Hey guys, so ನಾನು ಎಲ್ ಎ ಎಕ್ಸ್ನಲ್ಲಿದ್ದೀನಿ, ಅಂದರೆ Los Angeles International Airport. Immigration ಮುಗೀತು. ನನಗೆ ಇಮಿಗ್ರೇಷನ್ಗೆ ತುಂಬ ಭಯ ಇತ್ತು, because ನಾನು ಸ್ವಲ್ಪ ಲೇಟಾಗೇ ಬರ್ತಿದ್ದೀನಿ ಯು ಎಸ್ಗೆ. Like two weeks class miss ಆಯ್ತು ನಂದು. ಅವ್ರು ತುಂಬ ಕ್ವೆಶನ್ಸ್ ಕೇಳ್ತಾರೇನೋ ಅಂತ ಅವ್ನಿಗೆ ಭಯ ಆಗ್ಬಿಟ್ಟಿತ್ತು. ಬಟ್ ತುಂಬ ಚಿಲ್ಲಾಗಿ ಮಾತಾಡಿದ್ರು, ಸ್ವಲ್ಪ ಫನ್ನಿಯಾಗಿ ಮಾತಾಡ್ಸಿದ್ರು. ಅಂದರೆ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಬೇರೆಯವ್ರ ಹತ್ರ ಎಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ರು ಆ ಆಫೀಸರು, ತುಂಬ ಕ್ವಶನ್ಸ್ ಕೇಳ್ತಿದ್ರು. ನನಗೂ ಕೇಳಿದ್ರು ತುಂಬ ಕ್ವಶನ್ಸ್, ಬಟ್ ಚಿಲ್ಲಾಗೇ ಇದ್ರು. like ಏನು ಕೇಳಿದ್ರು ಅಂದರೆ, ಯಾವ ಯಾವ ಸ್ಕೂಲ್ಗೆ ಹೋಗ್ತೀಯಾ ಅಂತ ಅಂದರು. ಹೇಳಿದೆ C S U L B ಅಂತ. ಅವರು ನನ್ಗೆ ಹೆಂಗ್ ಗೊತ್ತಾಯ್ತು ಗೊತ್ತಾ ನಿನಗೆ ನೀನು ಸ್ಟೂಡೆಂಟ್ ಅಂತ ಅಂದರು. ಮೇ ಬಿ ನನ್ನ ಕೈನಲ್ಲಿ I twenty ಇಟ್ಕೊಂಡಿದ್ದೀನಲ್ಲ ಅದಕ್ಕೆನಾ ಅಂತ ಕೇಳಿದೆ. ಅವರಿದ್ದು ಅಷ್ಟು ದೂರದಿಂದ ಅದು I twenty ಅಂತ ನನ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ಅಂದರು. I was like I don't know ಅಂತ ಅಂದೆ. ಅದಾದ್ಮೇಲೆ who is paying for your tuition ಅಂದರು. ನಾನು ಲೋನ್ ಇದೆ ಆ್ಯಂಡ್ ನಮ್ಮ ಪಪ್ಪ ಕೂಡ ಸ್ವಲ್ಪ ಸೇವಿಂಗ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಅದಾದ್ಮೇಲೆ ಅವರು ಏನು ಬಿಸ್ನೆಸ್ ಮಾಡ್ತಾರೆ ಅಂದರೆ ಹೇಳಿದೆ ಈ ಥರ ಬಿಸ್ನೆಸ್ ಅಂತ. ಆಮೇಲೆ ಇನ್ನೇನು ಕೇಳಿದ್ರು, ಹಾಂ what's your G P A ಅಂದರು. ತ್ರೀ ಪಾಯಿಂಟ್ ತ್ರೀ ಅಂತ ಹೇಳಿದೆ. ಅವರು ವೈ ಅಂತ ಅಂದರು. ಮೇ ಬಿ ಅವ್ರಿಗೆ ಅದು ಕಮ್ಮಿ ಅನಿಸ್ತೇನೋ ಅದಕ್ಕೆ. ಅದಕ್ಕೆ ನಾನು ಇಲ್ಲ ಲಾಸ್ಟ್ ಸೆಮಿಸ್ಟರ್ ಸ್ವಲ್ಪ ಸಬ್ಜೆಕ್ಟ್ ಟಫ್ ಇತ್ತು ಅಂದರೆ ರೀಸನ್ಸ್ ಕೊಡ್ತಿದ್ಯಾ ಅಂತ ಅಂದರು. ಇಲ್ಲ ಇಲ್ಲ ಹಂಗೇನಿಲ್ಲ ಅಂತ ಅಂದೆ. ರಿಯಲಿ ಟಫ್ ಇತ್ತು ಅಂತ ಅಂದೆ. ಓಕೆ ಓಕೆ ಕ್ಯಾರಿ ಆನ್ ಅಂತ ಅಂದರು. ಅಷ್ಟೇ ಬಿಟ್ಬಿಟ್ರು. ಓಕೆ, ಸೊ ಈಗ ಬ್ಯಾಗೇಜ್ ಕ್ಲೇಮ್ ಮಾಡಬೇಕು. ನಂದಿರೋದು ಒಂದೇ ಬ್ಯಾಗೇಜ್, ಸೊ ಅದನ್ನ ತಗೊಂಡು ಹೋಗ್ಬಿಡೋದೀಗ.
ಈ ಥರ ಬರ್ತಿರುತ್ತೆ. ಇದು ನನ್ನ ಫ್ಲೈಟ್, ನಾನು ಬಂದಿದ್ದ ಫ್ಲೈಟ್ ಇದು. ಸೊ ಆ ಫ್ಲೈಟ್ ನಂಬರ್ ಹತ್ರ ಬಂದು ಈ ಥರ ಬ್ಯಾಗೇಜಸ್ ಎಲ್ಲ ಬರ್ತಿರುತ್ತೆ. ನಮ್ಮ ಬ್ಯಾಗೇಜ್ ಯಾವುದಂತ ನೋಡಿ ತೊಗೋಬೇಕು. ಮೋಸ್ಟ್ಲಿ ಇದು ನಂದೇ ಅನಿಸುತ್ತೆ. ಒಂದು ನಿಮಿಷ, ಬ್ಲೂ ಕಲರ್. ಓಕೆ, ಬೇಗನೆ ಸಿಕ್ಬಿಡ್ತು ನೋಡಿ. ಹೆಸರೆಲ್ಲ ಬರ್ದಿರುತ್ತೆ, ಹೆವಿ ಪ್ಯಾಕೇಜ್ ಅಂತ ಹಾಕಿದ್ದಾರೆ. ಸೊ ಈಗ ಹೋಗೋದೆ. Okay, so by the way, ನಾನು ನಿಮಗೆ ಒಂದು ಭಾಳ ಸ್ಟೋರೀಸ್ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಒಂದು ಮಿಸ್ ಮಾಡಿದೆ. ಮೇನ್ ಇಂಪಾರ್ಟೆಂಟ್ ಥಿಂಗ್ ಏನಾಯ್ತಂದರೆ, ನಂದು ಲಾರ್ಜ್ ಸೂಟ್ ಕೇಸ್ ಇತ್ತು. ನಾನು ಅದನ್ನು ಬಳ್ಳಾರಿಯಿಂದ ಬೆಂಗಳೂರಿಗೆ ತೊಗೊಂಡು ಬಂದಿದ್ದು. ಅದೇನಾಯ್ತಂದರೆ, ಮನೇಲಿ ಪ್ಯಾಕಿಂಗ್ ಮಾಡೋವಾಗ ಸ್ವಲ್ಪ ಕಂಜೆಸ್ಟೆಡ್ ಇತ್ತು ನನ್ನ ರೂಮ್. ಅದಕ್ಕೆ ನಾನು ಅದು ಸ್ವಲ್ಪ ಜಾಗ ಇರಲಿಲ್ಲ ಅಂತಂದೇಳಿ ಸೂಟ್ ಕೇಸ್ನ ಹಿಂಗೆ ಕಾಲಿಂದ ದೂಬ್ದೆ, ಅದು ಪಟ್ಟಂತ ಮುರಿದೋಗ್ಬಿಡ್ತು. ಆ ಫೋಟೋ ಅಟ್ಯಾಚ್ ಮಾಡಿದ್ದೀನಿ ಹೆಂಗಾಗಿದೆ ಅಂತ. ತುಂಬ ಏನು ಜಾಸ್ತಿನೂ ಸೀಳಿಲ್ಲ, ಬಟ್ ಅದು ಸಣ್ಣ ಡ್ಯಾಮೇಜ್ ಇರೋದು ತುಂಬ ದೊಡ್ಡದಾಗುತ್ತೆ. ನಾನು ಅದು ನೋಡ್ಕೊಂಡಿಲ್ಲ. ನಮ್ಮಪ್ಪ ರಾತ್ರಿ ಬಸ್ ಹತ್ಸೋವಾಗ like ಮನೆಯಿಂದ ಹಿಂಗೆ ಹೊರಗೆ ತೆಗಿಯೋವಾಗ ನೋಡಿದ್ದಾರೆ, ಇದೇನಿದು ಸೀಳಿದೆ ಅಲ್ಲ ಅಂತ. ನಾನು ಓಕೆ, ಇದು ನಂದೇ ತಪ್ಪು, ನಾನು ಮಾಡಿದ್ದೆ ಇದು ಅಂತ ಅನಿಸ್ತು. ಒಂಚೂರು ಪೇಷನ್ಸಿಂದ ಸಾಫ್ಟಾಗಿ ಸ್ಮೂತಾಗಿ ಅದನ್ನು ಸ್ವಲ್ಪ ದೂಕಿದ್ರೆ ಏನಾಗ್ತಿರ್ಲಿಲ್ಲ. ನಾನೇನೋ ಟೆನ್ಷನ್ನಲ್ಲಿ ಯಾರ ಮೇಲೋ ಸಿಟ್ಟಿನಲ್ಲಿ ಈ ಥರ ದೂಕ್ಬಿಟ್ಟೆ, ಅದು ಮುರಿದೇ ಹೋಗ್ಬಿಡ್ತು. ಆಮೇಲೆ ಬೆಂಗಳೂರಿಗೆ ಬಂದು ನೋಡಿದರೆ ಆಬ್ವಿಯಸ್ಲಿ ಅದು ಭಯ ಆಗುತ್ತಲ್ಲ, ಸ್ವಲ್ಪ ಸೀಳಿದೆ, ಇನ್ನೂ ಜಾಸ್ತಿ ಆಗುತ್ತೆ ಮತ್ತೆ. ಆ್ಯಂಡ್ ಇವ್ರು ಕೂಡ ನೀಟಾಗಿ ಹ್ಯಾಂಡಲ್ ಮಾಡಲ್ಲ ಅದನ್ನ. ಅದಕ್ಕೆ ಮತ್ತೆ ಹೋಗಿ ಇದು ಹೊಸದು ತಗೊಂಡ್ವಿ. ಇದು ಸಿಕ್ಸ್ ತೌಸಂಡ್ ಬಿತ್ತು. ಇದು ತಗೊಂಡು ಮತ್ತೆ ಅದನ್ನ ನಮ್ಮಮ್ಮ ಮತ್ತೆ ನನ್ನ ಕಸಿನ್ ಅಣ್ಣ ವಾರಂಟಿ ಕ್ಲೇಮ್ ಮಾಡೋಕ್ಕೆ ಹೋಗಿದ್ದಾರೆ ಮಂತ್ರಿ ಮಾಲ್ಗೆ. ಅವರು ಇನ್ವಾಯ್ಸ್ ಕೇಳ್ತಿದ್ದಾರೆ. ನಾನು ನೋಡಿದ್ರೆ December twenty four two thousand twenty ತ್ರೀನಲ್ಲಿ three ದಿನ ಆರ್ಡರ್ ಮಾಡಿದ್ದು ಅದನ್ನ. ಅದು ನನ್ನ ಇಮೇಲ್ಸ್ನಲ್ಲಿ ಎಲ್ಲೂ ನನಗೆ ಇನ್ವಾಯ್ಸ್ ಸಿಗ್ತಿಲ್ಲ. ಅಮೆಝಾನ್ನಲ್ಲಿ ಆರ್ಡರ್ ಮಾಡಿದ್ದು. ನಾನು ಅಮೆಝಾನ್ಗೂ ಕಾಲ್ ಮಾಡಿ ಕೇಳಿದ್ದೀನಿ, ಅವ್ರ ಹತ್ರನೂ ಇಲ್ಲ ಅಂತಿದ್ದಾರೆ. ಈಗ ಇನ್ವಾಯ್ಸ್ ಇಲ್ಲದೆ ಅವರು ವಾರಂಟಿ ಕ್ಲೇಮ್ ಮಾಡಲ್ಲ, ಹೊಸದು ಕೊಡಲ್ಲ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ನಾನು ಆರ್ಡರ್ ಮಾಡಿದ್ನ, ನಮ್ಮ ಅಪ್ಪನ ಫೋನಿಂದ ಆರ್ಡರ್ ಮಾಡಿದ್ನ ಗೊತ್ತಾಗ್ತಿಲ್ಲ ನನಗೆ. ಎಲ್ಲ ಹುಡುಕಿದ್ವಿ, ಸಿಗ್ತಿಲ್ಲ ಅದು. ಈಗ ಏನ Luggage ವೇಸ್ಟಾ, ಏನು ಮಾಡ್ಬೇಕು ಅರ್ಥ ಆಗ್ತಿಲ್ಲ. ರಿಪೇರ್ ಮಾಡಿಸಿದ್ರು ಅದು ಮತ್ತೆ ಎಷ್ಟು ಬಾಳಿಕೆ ಬರುತ್ತೆ ಅದೂ ಗೊತ್ತಿಲ್ಲ. ಹಿಂಗಾಯ್ತು ಪರಿಸ್ಥಿತಿ. ಒಂದೇ ಒಂದಿನ ಟೈಮ್ ಇದೆ, ರಾತ್ರಿ airport ನಲ್ಲಿ ಇರಬೇಕು. ಮಾರ್ನಿಂಗ್ ಹೋಗಿದ್ದೀನಿ ಹೊಸ Luggage ತಗೊಂಡು ಮತ್ತೆ ಹೊಸದಾಗಿ ಪ್ಯಾಕ್ ಮಾಡಿ. ಯಪ್ಪ, ಹಿಂಗಿರುತ್ತೆ ಒಂದೊಂದ್ಸರಿ ಸಿಚುಯೇಷನ್ಸ್. ಬ್ಯಾಗೇಜ್ ಕ್ಲೇಮ್ ಆಯಿತು, ಇಮಿಗ್ರೇಷನ್ ಆಯಿತು, ಎಲ್ಲ ಆಯಿತು. ಈಗ ನಾನು ನನ್ನ ಫ್ರೆಂಡ್ಗೆ ವೆಯ್ಟ್ ಮಾಡ್ತಿದ್ದೀನಿ. ಯಾರು ನನ್ನ ಡ್ರಾಪ್ ಮಾಡಿದ್ರಲ್ಲ ಅವನೇ ಆ್ಯಕ್ಚುಲಿ ಪಿಕ್ ಮಾಡೋಕ್ಕೆ ಬರ್ತಿದ್ದಾನೆ. ಅವನ ಹತ್ರ ಕಾರ್ ಇದೆ, ಸೊ ಡೈರೆಕ್ಟಾಗಿ ಅವನಿಗೆ ಹೇಳ್ದೆ ನಾನು ಪಿಕ್ ಮಾಡೋಕ್ಕಾಗುತ್ತಾ ಅಂತ. ಓಕೆ ಅಂದ. ಸೊ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್. ಮಳೆ ಬರ್ತಿದೆ ಇಲ್ಲಿ. ನನಗೆ ಮಳೆ ಅಂದ್ರೇ ಅಂದರೆ ಇಷ್ಟ ಇಲ್ಲ ಅಂತಲ್ಲ, ಬಟ್ ನನಗೆ ಆ ಚಳಿ ಆಗಲ್ಲ, ಚಳಿ ಇಷ್ಟ ಆಗಲ್ಲ ನನಗೆ. ಸೊ ಮಳೆ ಬರ್ತಿದೆ ಈಗ ಇಲ್ಲಿ. ಅಷ್ಟೇ. ಹೊಟ್ಟೆ ತುಂಬ ಹಸಿತಿದೆ, ಬಟ್ ಪೇಷನ್ಸ್ ಇಲ್ಲ. ಇವಾಗ ಹೋಗಿ ಮತ್ತೆ ಏನಾದರೂ ಮಾಡ್ಕೋಬೇಕು, ನಿಜವಾಗ್ಲೂ ಪೇಷನ್ಸ್ ಇಲ್ಲ. ಇನ್ಮೇಲಿಂದ ಶುರು ಅದೇ ಎದ್ದೇಳೋದು, ಮನೆಯವ್ರ ಜೊತೆ ಮಾತಾಡೋದು, ಆಮೇಲೆ ಫ್ರೆಂಡ್ಸ್ ಜೊತೆ ಮಾತಾಡೋದು, ಏನಾದರೂ ಮಾಡ್ಕೊಂಡು ತಿನ್ನೋದು, ಮತ್ತೆ ಜಿಮ್ಗೆ ಹೋಗ್ಬೇಕು. ಜಿಮ್ಗೆ ಕರೆಕ್ಟಾಗಿ ಹೋಗ್ಬೇಕಪ್ಪ ಇನ್ಮೇಲಿಂದ, ಪ್ರತಿದಿನ ಹೋಗಬೇಕು. ಆಮೇಲೆ ಮತ್ತೆ ಬರೋದು, ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಳೋದು, ಸ್ನಾನ ಮಾಡೋದು, ಮತ್ತೆ ಮಾಡ್ಕೊಂಡು ತಿನ್ನು, ಮತ್ತೆ ಅದೇ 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 ರುಟೀನ್. ನಂಗೆ ಅದು ಇದಕ್ಕೆ ನನಗೆ ಇಷ್ಟ ಆಗ್ತಿಲ್ಲ. ಏನಂದರೆ ಸೇಮ್ ರುಟೀನ್ ಎವ್ರಿ ಡೇ, ಲೈಫ್ನಲ್ಲಿ ಏನೂ ಎಕ್ಸೈಟ್ಮೆಂಟೇ ಇಲ್ಲ. ಲೈಫ್ ಬಗ್ಗೆ ತುಂಬ ಟೆನ್ಷನ್ ಆಗ್ಬಿಟ್ಟಿದೆ ಗೊತ್ತಾ. ಏನು ಮಾಡ್ಬೇಕು ಮುಂದೆ? ಈಗ ಮೇನಲ್ಲಿ ನನ್ನ ಗ್ರ್ಯಾಜುಯೇಷನ್ ಇದೆ. ಗ್ರ್ಯಾಜುಯೇಷನ್ ಆದಮೇಲೆ ಎಲ್ಲಿರ್ತೀನಿ ದೇವರಿಗೆ ಗೊತ್ತು. ಪ್ಲೀಸ್ ನನ್ಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ, ನನಗೆ ಶಕ್ತಿ ಇರಲಿ ಅಂತ ಬೇಡ್ಕೊಳ್ಳಿ, because emotionally ನಾನು ಸ್ವಲ್ಪ ವೀಕ್ ಇದ್ದೀನಿ. But I overcome it. ನನ್ನ ಮೇಲೆ ನಾನು ವರ್ಕ್ ಮಾಡ್ಕೋಬೇಕು ತುಂಬಾ. And I'll do it I'll do it I'll do it. So ಅಷ್ಟೇ. ಹಾಂ, ನನ್ನ ಫ್ರೆಂಡ್ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಮನೆ ರೀಚ್ ಆಗಿ ಸ್ನಾನ ಮಾಡಿ ಸುಮ್ಮನೆ ಮಲ್ಕೊಂಡು ಬಿಡ್ತೀನಿ. ಇವತ್ತು ಮತ್ತೆ ಕ್ಲಾಸ್ ಇದೆ ನನಗೆ. ಆಲ್ರೆಡಿ ಟೂ ವೀಕ್ಸ್ ಮಿಸ್ ಆಗಿದೆ. ಇವತ್ತು ಮತ್ತೆ ನಾನು ರಿಸ್ಕ್ ಕೂಡ ತೊಗೊಳಲ್ಲ, ಹೋಗಬೇಕು ಮುಚ್ಕೊಂಡು. Okay guys, see you.
వెనకాల ఉంది, ముందు రాలేదు.
Hmm ఆ
దరిద్రంగా ఉంది. ఛీ.
ఏమి నంబరా?
సార్.
నాకు చూడు, ఇండియాలో ఏమి ఆ సైడ్ వెళ్ళాలి కదా, అదే హ్యాబిట్ వచ్చేసింది.
ಹೇ ಗಾಯ್ಸ್, ಸೊ ಮನೇನೂ ರೀಚ್ ಆದೆ ಆ್ಯಂಡ್ ತುಂಬ ತಲೆ ನೋಯ್ತಿದೆ ನನಗೆ, ಹೊಟ್ಟೆ ಕೂಡ ಹಸಿತಿದೆ. ಬಟ್ ಏನು ಮಾಡ್ಕೋಬೇಕು ಗೊತ್ತಾಗಲಿಲ್ಲ. ಸೊ ಮತ್ತೆ ಮ್ಯಾಗಿ ಮಾಡ್ಕೊತಿದ್ದೀನಿ. ಅಯ್ಯ, ಮ್ಯಾಗಿನೇ ಎಲ್ಲದಕ್ಕೂ ಸೊಲ್ಯೂಷನ್. ನೋಡಿ ಅಷ್ಟೇ. ಈವ್ನಿಂಗ್ ಕ್ಲಾಸ್ ಇದೆ, ಮತ್ತು ಕ್ಲಾಸ್ಗೆ ರೆಡಿ ಆಗಬೇಕು ಆ್ಯಂಡ್ ಇನ್ನು ಇದೆಲ್ಲ ಅನ್ಪ್ಯಾಕ್ ಮಾಡಬೇಕು. ತುಂಬ ಇದೆ ಕೆಲಸ. ಸಿಗುವ.